ಎಲ್ಲ ಆಸ್ತಿಗಳನ್ನು ಹಂಚಿಕೊಂಡು ಇವತ್ತೇನು ಮುಸಲ್ಮಾನ್ ನೇತಾರು ಅಂತ ಹೇಳ್ತಿದ್ದಾರೆ, ಅವರೇ ಆ ಭೂಮಿಯ ಲಾಭವನ್ನು, ಆ ಆಸ್ತಿ ಲಾಭವನ್ನು ಪಡೀತಿದ್ದಾರೆ, ಬಯಸೋದಿಲ್ಲ. ಇವತ್ತು ಅವರು ದುರುಪಯೋಗ ಪಡಿಸಿಕೊಂಡಿರ್ತಕ್ಕಂಥ ಸಾಕಷ್ಟು ಪ್ರಕರಣಗಳು ವ್ಯಾಜ್ಯ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಇವತ್ತು ಏನು ಬಡವರಿಗೆ ಇವರೇನು ಶ್ರೀಮಂತರು ಅಧಿಕಾರದಲ್ಲಿದ್ದವರು ಕಬಳಿಸ್ಲಿಕ್ಕೆ ಹತ್ತಿದ ಮೇಲೆ ಇವತ್ತು ಸಾಕಷ್ಟು ಪ್ರಕರಣ ಆಸ್ತಿ ಮೇಲೆ ವಕ್ಫ್ ಅಂತ ಹೆಸರು ನಮೂದಾದರೆ ಅದೇ ಮತ್ತೆ ತಿರುಗಿ ಬರೋದಿಲ್ಲ ಅನ್ನೋ ಒಂದು ಭಾವನೆಯಿಂದ ಅದಕ್ಕೆ ಸಂಬಂಧಿಸಿದ ವ್ಯಾಜ್ಯಗಳು ಕೇವಲ ವಕ್ಫ್ ಟ್ರಿಬ್ಯುನಲ್ನಲ್ಲಿ ತೀರ್ಮಾನ ಆಗ್ಬೇಕನ್ನುವ ಕೆಲವು ಆಸ್ತಿಗಳಿಗೆ ವಕ್ಫ್ ಏನು ಪಹಣಿ ಕಾಲಂದಲ್ಲಿ ವಕ್ಫ್ ಅಂತ ನಮೂದು ಮಾಡಿದ್ರೆ ಇದು ಕೆಲವು ಇವತ್ತೇನು ವಕ್ಫ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಚೇರ್ಮನ್ರು ಸದಸ್ಯರು ಕಾಲಂದಲ್ಲಿ ವಕ್ಫ್ ನಮೂದು ಮಾಡ್ತಾ ಬಂದ್ರು. ಇದನ್ನು ಸೂಕ್ಷ್ಮವಾಗಿ ಗಮನ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕ.